ಸುರು ಪಾಯ ಹಾಕ ಹಿಡ್ದನೆ ರೋಡ್ ರೋಡ್ ಅಲ್ಲತ್ತಿದ ಬಿಡ್ತೆ ಬಿಡ್ತೆ ಅಂದೆ ಅವ್ರು ಬಿಡಲ್ ಹೋಗ್ಯಾರ ಇಲ್ಲಿ ತಕ ಆಯ್ತು.
ಬಿಡ್ತೆ ಅಂದಾರ ಹತ್ ಕಡಿಮೆ ನಮಗ್ ಬಿ 10 ಫೀಟ್ ತಕೊಂಡಾರ ಬಿಡ್ತೆ ಅಂದು.
ಬಿಡ್ತೆ ಅಂತಾರ, ಒಪ್ಕೊಲತ್ತಾರ, ಎಲ್ಲಾ ಮಾಡತ್ತಾರ್ರಿ.
ಮಂದ್ಯಾಗ ಒಪ್ಕೊಲತ್ತಾರ.
ಒಪ್ಕೊಲೋದು ಮತ್ತೆ ಹಿಂದಿನ ಹಂಗೆ ಮಾಡೋದು, ಒಪ್ಪೋದು ಮತ್ತೆ ಅದೇ ಮಾಡತ್ತಾರ.
ಈ ಪಂಚಾಯತ್ದವರು ಅತ್ತಿನವ್ರು
ಅಚ್ಚಾ.
ಎಷ್ಟ್ ದಿನ ಐತಿ ಈಗ ಅದೇ ಕಟ್ಟೋದು
ಊರಾಗಿನವ್ರೆಲ್ಲ ಬಂದಾರ.
ಮತ್ತು PDO ಸಾಬ್ರು ಅಂದಾರ, ನೀವು ಎಲ್ಲಿ ತಕ ಬಿ ಯಾಕೆ ಹೋಗಲ್ದಕ್ಕ ಆಕಿ ಏಟ್ ರೊಕ್ಕದಕ್ಕಿ ಇದ್ರ ಬಿ ನಾ ಕಟ್ತೆ, ನೀವು ಅವ್ರು ಕಟ್ಟಲ್ರಕ ನಾ ಕೆಡ್ತೆ ಬಂದು ಬೋಲ್ಡಿಜರ್ ತಂದೆ ಅಂದಾರ.
ಕೆಡೋದು ಹಿಂಗೆ ನಡ್ದದ ಈಗ.
ಹ್ಞೂ.
ಮತ್ತು ಹಿಂದಿನ ಸರಿ ಇನ್ಕ್ವೈರಿ ಮಾಡಲ್ ಹೊಂಟ್ರ ಅವ್ರಿ.
ಯಾರು ಬರಲ್ಲ.
ಬರಲ್ರಿ, ನಾಲ್ಕು ಮಂದಿ ಬಂದಾಗ ಹ್ಞೂ ಅಂತಾರ.
PDO ಸಾಬ್ರ ಬಲ್ಲಿಗೆ ಒಂದು 10 ಸರ್ತಿ ಹೋಗಿದ್ದೆ ರೀ ನಾವು, ಏನ್ರ 2 ವರ್ಷ ದಿನ ಆಯ್ತು ತಿರುಗ್ಲತ್ತಿದೆ.
ಎಲ್ಲರೂ ಬಂದಾರ ನೋಡ್ರಿ, ಎಲ್ಲಾರು ಬಂದ್ರು, ಎಲ್ಲಾರು ಹೇಳಿದ್ರು, ಎಲ್ಲಾ ಮಾಡ್ಯಾರ.
ಅವ್ರ ಬಲ್ ರೊಕ್ಕ ಹೆಚ್ಚಾದ್ರೆ ಕಟ್ಟಲ್ರಕಮ್ಮ, ನಾ ಬಂದು ಕೆಡ್ತೆ ಬೋಲ್ಡಿಜರ್ ತಂದೆ ಅಂದಾರ ಅವ್ರು. ಠಾಣಕ್ಕೆ ಭೀ ಒಯ್ದು ಕೊಟ್ಟಿದ್ದೆವು,
ಹಾಂ.
ಏನಕ್ಕೆ ಇನ್ಕ್ವೈರಿ ಆಗಲ್ಲ ಹೊಂಟದದು.
ಈ ಸಲ ಹಿಂಗೆ ನಡ್ದು ನೋಡ್ರಿ, ಹಿಂಗೆ ಒಂದ್ ಇದನ್ನೇ ಆಗ್ಲಲ್ಲ.
ಅವ್ರು ಕಟ್ಟಲ್ರಕ್ ನಾ ಕೆಡ್ತೆ ನೀವು ಗಪ್ಪಡ್ರಿ ಅಂದಾರ PDO ಸಾಬ್ರು ಬಿ ನಂಗೆ.
ಅಚ್ಚಾ, ಏನದ ನಿಮ್ಮ ಹೆಸರು?
ಸಂಗೀತ ಅದ ರೀ.
ಆಮೇಲೆ
ನನ್ನ ಹೆಸರು ಸಂಗೀತ ರೀ. ಮತ್ತು ನಮ್ಮ ಊರು ಚಿಟ್ಟವಾಡಿ.
ಹ್ಞೂ.
ನನ್ಗೆ ಸಮಸ್ಯೆ ಅಂದ್ರೆ ಈ ನಮ್ಮ ಮನೆಗೆ ಹಾದಿ ಇಲ್ಲ ರೀ. ನಂಗೆ ದಾರಿ ಮೇಲೆ ಕಂಪೌಂಡ್ ಕಟ್ಟ್ಯಾರ. ನಮ್ಮ ಮನೆಗಿಂದ ಒಂದು ದನ ಹೋಗಲ್ಲ ಹೊಂಟಾವ, ಕರು ಹೋಗಲ್ಲ ಹೊಂಟಾವ ಹೊರ್ಕನ್. ಮತ್ತು ನಮ್ಮ ಮಕ್ಕಳು ಸಾಲಿಗೆ ಹೋಗ್ಲತ್ತರ್ ಬರ್ಲತ್ತರ್ ತೋಲ್ ಎತ್ರಾಜ್ ಆಗ್ಲತ್ತದ. ಬೈ ನನಗೆ ಯಾವನ್ ಭೀ ಮಾಡ್ರಿ ನನ್ಗೆ ದಾರಿ ತೆಕ್ಕೊಡ್ರಿ ನಂಗೆ.
ಎಷ್ಟು ದಿವಸ ಆಯ್ತಮ್ಮ ಅದು ಕಂಪೌಂಡ್ ಕಟ್ಟಿ?
ಈಗ 8 ತಿಂಗಳ ದಿನ ಆಗ್ಲತ್ರಿ ಅದು ಕಟ್ಟಿ.
8 ತಿಂಗಳಾಯ್ತು. 8 ದಿವ್ಸಕ್ಕೆ 8 ತಿಂಗಳ ತನಕ ಏನು ಮಾಡ್ರಿ ನೀವು?
ಹಾಂ, ನಾವು ಕಟ್ಲತ್ತರ್ ಭೀ PDO ಸಾಬ್ರ ಬಳಿಗೆ ಹೋದ್ರ ಭೀ ಅವ್ರು ಅಂದಾರ, ನಾವು ಅವ್ರು ಏಟ್ಯಾಗ ಕಟ್ಟಲ್ಯಾಕ ಅವ್ರ ಬಲ್ಲಿ ರೊಕ್ಕ ಹೆಚ್ಚಾದ್ರೆ ಅವ್ರು ಕಟ್ಟಲ್ರಕ್ ನಿಮ್ಗೆ ಬೋಲ್ಡಿಜರ್ ತಂದು ನಾ ಕೆಡ್ ಕೊಡ್ತೇನೆ, ನೀವು ಗಪ್ ಹೊಡ್ರಿ ಅಂದಾರ ನಂಗೆ.
ಹ್ಞೂ.
ಅಂದ್ರೆ ಅಷ್ಟೇ ಮಾತಿನ ಹಿಂದಕ್ಕೆ ಬರ್ತಾ ಹೋಗಿದೆ. ಅವ್ರು ಕಟ್ಲತ್ತೇನೋ ಒಮ್ಮೆ ಹೋಯ್ತಾ ಹೋಗಿದೆ. ಠಾಣಕ್ಕೆ ಹೋದ್ರು ಭೀ ಠಾಣದವ್ರು ಭೀ ಅಂದಾರ, ನಿನ್ಗೇನು ಮಾಡ್ದದ, ಅವ್ರು ಕಟ್ಟಿದ್ರು ಭೀ ಹೋಗೇ ಹೋಯ್ತದ ಅಂದಾರ.
ಈ ಜಾಗಕ್ಕೆ ಬಂದಾರ ಮತ್ತೆ ನಿಮ್ಮ PDO officer?
ಹಾಂ, ಎರಡು ಎರಡು ಮೂರು ಬಂದು ಹೋಗ್ಯಾರ ರೀ. ಬಂದು ಹೋದ್ರು ಭೀ ಅವ್ರಿಗೆ ರೊಕ್ಕ ಹೆಚ್ಚವ ಅಂದ್ರೆ ಕಟ್ಟಲ್ರಿ, ನಿನಗೆ ನಾ ತೆಕ್ಕೊಟ್ರೆ ಇದೆಲ್ಲ ನೀವು ಮಾಡುಂಬರಿದ್ರಿ ನೀವು ಸುಮ್ಮನೆ ಕೂಡ್ರಿ ಅಂದಾರ.
ಹ್ಞೂ.
ಅವ್ರು ಕದ್ದು ಕದ್ದು ಕಟ್ಲತ್ತಾರ ಸರ್ ಅವ್ರು.
ಈಗ ನೀವು ಮನೆಗೆ ಬರ್ಲಕ್ಕ ಎಕಡೆ ಹೊಂಟ್ರಿ ಮತ್ತು ದಾರಿ ಎಕಡೆ?
ನಾವು ಸಂದೆಗಿಂದ ಹೊಂಟಿದ್ದೇವೆ ರೀ. ನನ್ಗೆ ತೋಲ್ ತರಾಸ ಆಗ್ಲತ್ತವ ಸೇರೆಗಿಂದೆ ಒಂದು ಸೂಡು ಹುಲ್ಲು ತರ್ಲಕ್ಕ ಬರಲ್ಲ ಹೊಂಟದ ನಂಗೆ. ನಮ್ಗೆ ಏಟ್ ಏಟು ನಾ ಸಂದೆಗಿಂದ ತಟುಕ್ ಸೇರಿ ಅದ ರೀ, ಆದರೆ ನಮಗೆ ಬರ್ಲಕ್ಕೆ ಬರಲ್ಲ ಹೊಂಟು. ಮತ್ತು ನಮ್ಮ ಮಕ್ಕಳು ಸಾಲಿಗೆ ಹೋಗ್ಲತ್ತಾರ, ಅವ್ರಿಗೆ ಬರ್ಲಕ್ಕ ಬರಲ್ಲ ಹೊಂಟದ. ಮತ್ತು ನಮಗೆ ನೀರಿನ ಕೊಡ ಸುದ್ಯಾಕ ತರ್ಲಕ್ಕ ಬರಲ್ಲ ಹೊಂಟದ, ಒಂದು ಸೂಡು ಹುಲ್ಲು ತರ್ಲಕ್ಕ ಬರಲ್ಲ ಹೊಂಟದ ನಂಗೆ. ಮತ್ತು ಕಟ್ಟಿನ ದನಗಳು ಹೊರಗೆ ಬಿಡ್ಲಕ್ಕ ಭಾಗ ಇಲ್ಲ ನಮ್ಮದು. ಈಗ ಅದಕ್ಕೆ ನಾವು ಏನು ಮಾಡಬೇಕು ಹೇಳ್ರಿ? ನಂಗೆ ದಾರಿ ತೆಕ್ಕೊಡ್ರಿ ನಂಗೆ ಎತ್ತಿನ ಭೀ.
ನನ್ನ ಹೆಸರು ಸುನೀತಾ, ಚಿಟ್ಟವಾಡಿ ಅದ ನೋಡ್ರಿ.
ಹಾಂ.
ಈಗ ಕಮ್ಸೆ ಕಮ್ 8-10 ವರ್ಷ ಆಯ್ತು ರೀ, 15 ವರ್ಷ ಆಯ್ತು ರೀ. ಇದ್ರಾಗ ನೆಲ್ದಾಡಿ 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 ಸಾಕು ಸಾಕಾಗಿ ಹೋಗ್ಯದ ನಮಗೆ.
ಹ್ಞೂ.
ಅದು ದಾರಿ ಇಟ್ಟಿಟ್ಟೇ ಇಟ್ಟೇ ಸೇರಿ ಅದ ನೋಡ್ರಿ, ಖಾಲಿ ಒಂದು 1.5 ಫೀಟ್ ಸೇರಿ ಸೇರಿ ಅದ. ಧಮ್ಮನ್ ಮನುಷ್ಯ ಬಂದ್ರೆ ಭೀ ಸಿಕ್ಕಿ ಬೀಳ್ತಾನೆ ಒಳಗೆ.
ಹ್ಞೂ.
ಅಂಥ ದಾರಿದಾಗೆ ಚಂದ ಒಂದು 10-12 ವರ್ಷ ಅದ್ರಾಗ ನೆಲ್ದು ನೆಲ್ದು ನಾ ಏನು ಮಾಡ್ದೆ, ಮಕ್ಕಳು ಮದಿಗೆ ಬಂದರಿಕಿ ಹೆಂಗೆ ಮಾಡ್ತಾಳೆ ಅಂತೇಳಿ ಕಂಪೌಂಡ್ ಎಳ್ದಾಕ್ದರು.
ಹ್ಞೂ.
ನನ್ನ ಮಗನಿಗೆ ಟೆಕ್ಕರ್ ಆಗಿತ್ತು, ತರ್ಲಾಕ ಬರ್ಲ್ ಹೋಗ್ಯದ್ರಿ. ಆಟದ ಬಲ್ಲಿ ಕಲ್ಲು ಮೊದ್ಲಾಗ ಅಡ್ಡ ಹಚ್ಚಾರ ಅವರು.
ಹ್ಞೂ.
ಎತ್ಕೊಂಡು ತಂದಿದ್ದೇವೆ ನನ್ನ ಕೂಸಿಗೆ ನಾವು. ಕಡಿಲಿಂದ ಇಷ್ಟೇ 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 ಮನಸ್ಸು ನಡ್ದದ. ಈಗ ದಾರಿದಾಗ ಏನು ಮಾಡ್ಬೇಕಂತೇಳಿ ಮಕ್ಳು ಮದಿಗೆ ಬಂದಾರಂದು ಹಿಂದೆ ಚಂದ ಹೊಡೆದು ಮಗಳು ಮದಿವೆ ಮಾಡಿದೆ ರೀ ನಾ.
ಇಷ್ಟೇ ನಡ್ದದ ನೋಡ್ರಿ. ಊರ್ದವ್ರೆಲ್ಲ ಬಂದಾರ, ನಿಮ್ಗೆ ನಿಮ್ಗೆ ಬಿಟ್ಟಿಂದು ಅವ್ರು ಯಾರು ಹೇಳಿಂದು ಒಪ್ಪಲ್ಲ ಹೊಂಟಾರ. ನೀವು ಮ್ಯಾಕ್ ಹೋಗ್ರಿ ಅಂತ ಊರಾಗಿಂದು ಮೆಂಬರ್ಗಳು ಅಧ್ಯಕ್ಷ ಎಲ್ಲರೂ ಹೇಳ್ಯಾರ ರೀ, ಮ್ಯಾಕ್ ಹೋಗ್ರಿ ಮ್ಯಾಕ್ ಹೋಗ್ರಿ ಅಂತ. ಮ್ಯಾಕ್ ಹೋದ್ರೆ ಭೀ ನಮಗೆ ನ್ಯಾಯ ಸಿಗಲಿಲ್ಲ.
ಮ್ಯಾಕ್ ಅಂದ್ರೆ ಎಲ್ಲಿ ಹೋಗಿರಿ?
ಠಾಣೆಗೆ ಹೋಗಿದ್ದೇವೆ ರೀ.
ಪೊಲೀಸ್ ಸ್ಟೇಷನ್ಕ?
ಹಾಂ, ಪೊಲೀಸ್ ಸ್ಟೇಷನ್ಗೆ ಬಂದಾರ್ರಿ.
ಪೊಲೀಸರು ಬಂದಿರೋ ಜಾಗಕ್ಕೆ ಅಮ್ಮ? ಹ್ಞೂ, ಏನಂದ್ರು?
ಎರಡು ಎರಡು ಸಲ ಬಂದಾರ.
ಹ್ಞೂ, ಏನಂದ್ರು?
ಆಯ್ತು ತೆಗಿತೇವೆ ತಕೋರಿ, ತೆಗಿತೇವೆ ತಕೋರಿ, ತೆಗಿತೇವೆ ತಕೋರಿ ಅಂದಾರ ನೋಡ್ರಿ.
ಈಗ ಬಂದು ಹೋಗಿ ಎಷ್ಟು ತಿಂಗಳಾಯ್ತಮ್ಮ ಅವರು?
ಈಗ ಬಂದು ಹೋಗಿ ಮತ್ತು ಅವ್ರಿಗೆ 4-5 ತಿಂಗಳಾಯ್ತು. ಈಗ ಮತ್ತು ಅದ್ರ ಬಾದ್ ಏನೂ ಇಲ್ಲ ನೋಡ್ರಿ, ಈಗ ಸಾಮ್ ಸೋಮ್ ಆಗಿಬಿಟ್ಟದದು.
ಹ್ಞೂ, ಮತ್ತೆ ರಿಟರ್ನ್? ಹ್ಞೂ, ಅಂದ್ರೆ ಅವಾಗ ಬಂದಿ ನೋಡಿ ಪೊಲೀಸರು ಮತ್ತೊಂದು ಸಲ ಬಂದಿಲ್ಲ, ನಿಮ್ಮ PDO ಆಫೀಸರಿಗೆ ಬಂದು ಏನೋ ಇದಕ್ಕೆ ಸಮಸ್ಯೆ ಬಗೆಹರಿಸಿರಿ.
ಹ್ಞೂ, ಮತ್ತೆ ಬಂದಿಲ್ಲ. ಸಮಸ್ಯೆ ಬಗೆಹರಿಸಿಲ್ಲ. PDO ಸಾಬ್ರು ಬಂದಾರ, ಅಧ್ಯಕ್ಷ ಬಂದಾರ, ಕಾರ್ಯದರ್ಶಿ ಬಂದಾರ, ಎಲ್ಲರೂ ಎಲ್ಲರೂ ಬಂದು ಹೋಗ್ಯಾರ ನೋಡ್ರಿ.
ಈಗ ಮುಂದೆ ಏನು ಮಾಡ್ಬೇಕಲ್ಲತ್ತೀರಿ ನೀವು?
ಈಗ ಮುಂದೆ ಏನು ಬೇಕು? ಈಗ ನೀವೇ ಏನು ಮಾಡ್ತೀರಿ ಏನಿಲ್ಲ, ಸರ್ಕಾರ ಏನು ಮಾಡ್ತಾರೋ ಏನಿಲ್ಲ, ನಮ್ಗೆ ಹಾದಿ ಕೂಡಿಸ್ಬೇಕು. ಇಲ್ಲದ್ರೆ ಸತ್ರ ಹೆಣ ಎತ್ತಿಂದ ಹೋಯ್ತಾರ, ಮತ್ತು ಸರ್ಕಾರ ಬರಲಿ, ಮತ್ತು ಹೆಂಗೆ ಹೋಯ್ತಾರ ಇಲ್ಲೇ ಘಾಣಿ ಹೇಳಿ ಮತ್ತೆ.
ಇಲ್ಲಿಂದ ನೀವು ಇಲ್ಲಿ ಬರ್ಬೇಕು ನಿಮ್ಗೆ ಹೆಂಗ?
ಈಗ ಹಿಂಗೆ ಅದ ರೀ, ಹಿಂಗೆ ಅದ ಈಗ.
ಹಾಂ, ಹಿಂಗ ಇವ್ರು ಏನು ಮಾಡ್ಯಾರ
ಹ್ಞೂ, ಪೈಲೆ ಹಿಡ್ದೆ ರೋಡ್ ಅದ ರೀ. ಅವ್ರು ಹಳೆ ಪೇಪರ್ ಸಮೇತ ಕೊಡಲ್ಲ ಹೊಂಟ್ರ ಅವ್ರು.
ಅಂದ್ರೆ ಇದು ರೋಡ್ ಇತ್ತವ ಪೈಲೆ, ಈಗ ಇದು ಕಂಪೌಂಡ್ ಇದು ಕಟ್ಟಿಂದ ಏನು?
ಹಾಂ, ಇದ್ದದ್ರಿ. ಕಟ್ಟೇರಿ ಕಾಂಪೌಂಡ್ ಭೀ ನೋಡ್ರಿ, ಆ ಗೋಡೆಗೆ ಟಚ್ ಮಾಡಂತ ಹೇಳಿದೆ ನಾ, ಗೋಡಿಲಿಂದ ತಕೋರಿ ಅಂದ್ರೆ ವಂಕ ವಂಕ ತಗೊಂಡಾರ.
ಹ್ಞೂ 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 ಹ್ಞೂ
ವಂಕ ವಂಕ ಅದನ್ನೇ ಇಲ್ಲ ನೋಡ್ರಿ, ನೀವೇ ನೋಡ್ರಿ.
ಹ್ಞೂ.
ಹಮ್ದರ್ಜಿ ಕಡಿಲಿಂದ ಹಮ್ದರ್ಜಿನೇ ಮಾಡತ್ತಾರ ಅವ್ರು.
ಹಾಂ,
ಅಂದ್ರೆ ನಿಮ್ಮ ಪ್ರಕಾರ ಇದು ರೋಡ್ ಪ್ಯಾಕ್ ಮಾಡ್ಯಾರ.
ಹಾಂ, ಪ್ಯಾಕ್ ಮಾಡ್ಯಾರ ಇದು ರೋಡ್
ಇಲ್ಲಿ 12 ಫೀಟ್ ರೋಡ್ ಬೇಕು ನಿಮ್ಗೆ.
ಇಲ್ಲಿ 12 ಫೀಟ್ ರೋಡ್ ಬೇಕ್ರಿ ಸರ್.
ಬೇಕು.
ಹೆಂಗ ಅವ್ರ ಮನೆಗುಂಟ ಬರ್ತದ?
ಇಲ್ಲ, ಹಿಂಗೆ ಅದ ರೀ, ಹಿಂಗದ.
ಈಗ ಎಕಡೆಯಿಂದ ಹೊಂಟ್ರಿ ತಾಯಿ ನೀವು?
ಸೀದಾ ಹಿಂಗೆ ಹೋಯ್ತದ್ರಿ ನಾವು.
ಏನ್ರಿ?
ಈಗ ಎಕಡೆಯಿಂದ ಹೊಂಟ್ರಿ?
ಆ ತಟಕ್ ಸೇರಿ ಅದ ನೋಡ್ರಿ, ಒಂದು 1.5 ಫೀಟ್ ಸೇರಿ ಅದ ನೋಡ್ರಿ.
ಅಲ್ಲಿ ಅವ್ರು ಹೊಡೆದಾರ್ರಿ ಅಲ್ಲಿ
ಈ ಸೇರಿಗಿಂದ.
ಇದು ನೀವು
ಹಾಂ,
ಬೆನ್ಗಡಿ ಹೊಡೆದು.
ಯಾವ ಮನೆದವ್ರು ಇದ್ದೀರಿ?
ಈ ಮನೆದವ್ರು
ಈ ಮನೆದವ್ರು ಇದ್ದೇವ್ರಿ ನಾವು.
ಆ ಸೇರೆಗಿನ ಹೊಂಟ್ರಿ ನೀವು?
ಆ ಸೇರಿಗಿಂದೆ ಹೊಂಟಿದೇವ್ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಈಗ 12 ಫೀಟ್ ನಿಮ್ಮ ಪ್ರಕಾರ
ಕೊಡ್ರಿ ಸರ್.
ನಿಮ್ದು ಎಲ್ಲಿ ತನ ಬರ್ತದ? ನಿಮ್ಮ ಜಾಗ ಎಲ್ಲಿ ತನ ಬರ್ತದ ತೋರ್ಸರ್.
ನಮ್ಮ ಇಬ್ಬರು ನೆಗಣ್ದೇರ್ ನಡ್ಬರ್ಕ್ ಬಿಟ್ಟಿಂದ ಅದ ರೀ.
ನಾನು
ಈಗ ಇಲ್ಲಿಗೆ ಎಂಡ್ ಮಾಡ್ರಿ, ಇಲ್ಲಿಗೆ ಅದ.
ಹೇಳೋದು
ನಾವು ನಡ್ಬರ್ಕ್ ಏಟ್ ಇಕ್ಕೊಂಡ್ರು ಓಟ್ ಅದ ರೀ. ಇಬ್ಬರು ನಡ್ಬರ್ಕ್ ಫಂಕ್ಷನ್ ಆಗ್ಬೇಕಂದ್ರೆ ಭೀ ನೆಗಣ್ದೇರ್ ಇದ್ದೇವು ನಾವು.
ಈ ಕಡೆನವರು?
ಇಲ್ಲ, ನಾವು ಇವರು ನಾವು ನೆಗಣ್ದೇರ್ ಇದ್ದೇವು.
ಈಚೆ
ಹಾಂ, ನೀವು ಈಗ ಈ ಕಡೆನವ್ರು ಯಾರು ಮನೆಯವರು?
ಹ್ಞೂ, ಅವ್ರು ನಮ್ಮ ಸಣ್ಣ ಮೊಮ್ಮವ್ರು ಅವ.
ನಾಗಪ್ಪ.
ನೀವಿದ್ರೆ ನಿಮ್ದು ಎಲ್ಲಿ ತನ ಅದ ಜಾಗ ಇಲ್ಲಿ?
ನಾಗಣ. ನಮ್ದು ಬಾತ್ರೂಮಿಗೆ 12 ಫೀಟು ಹಾದಿ ಬಿಟ್ಟಿದ್ದೇನೆ.
ಹಾ
12 ಫೀಟ್ ಹಾದಿ ಬಿಟ್ಟು ಈಚ ಕಡೆ ಆ ಬಾತ್ರೂಮಿಗೆ ಬಂದಾಗ್ಯದ, ಕ್ಲೋಸ್ ಆಗ್ಯದ.
ಹಾ, ಅಲ್ಲಿ ಕ್ಲೋಸ್ ಆಯ್ತದ. ಈಗ ನೀವೆಲ್ಲ ಗಿಡ ಕಲ್ಲೆಲ್ಲ ಹಾಕಿರಲ್ಲ, ನೀವು ತೆಗಿತಾರ
ನಾವು
ಇದು ನಾ
ನಾವು
ನಾಳಿನ ದಿನ
ತೆಕ್ಕತೇನೆ ರೀ.
ತೆಗಿತೇವ್ರಿ ಅವು.
ನಾವು ತೆಕ್ಕೊಂಬದು
ತೆಕ್ಕೋತೀರ?
ತೆಕ್ಕೋತೇವ್ರಿ.
ಇದೇ ಗಳಿಗೆ ಇದೇ ಗಳಿಗೆ ತೆಕ್ಕತೇನೆ.
ಹಾ
ನನ್ನ ಮಕ್ಕಳು ಶಾಲೆಗೆ ಹೋಗೋ ತರಾಸು, ನಮ್ಮ ರಾತ್ರಿಗೆ ಇದು ಹಾಲು ಕುಡಕ್ಕೆ ಹೋಗ್ತಾರೆ, ಹಾಲಿಗೆ ಭೀ ಹೋಗ್ಲಕ್ಕ ತ್ರಾಸ ಆಯ್ತದ.
ಹ್ಮ್ ಹ್ಮ್
ಮತ್ತು ಶಾಲೆಗೆ ಹೋಗೋ ಟೈಮಿನಾಗ ಭೀ ಏನು ಇದು ಆಗಲ್ಲ, ಹುಳ ಹುತ್ತು ಇರ್ತದೆ.
ಹ್ಮ್ ಹ್ಮ್
ನಾ ಯಾವ ಟೈಮಿನಾಗ ಇರ್ತೆ, ಯಾವ ಟೈಮಿನಾಗ ಇಲ್ಲ ಅಂಬೋದು ಭೀ ಗೊತ್ತಾಗಲ್ದು.
ಹ್ಮ್
ಲೇಬರ್ ಕೆಲಸ ಮಾಡೋವಿದ್ದೆ, ಅರ್ಧ ರಾತ್ರಿ ಬರ್ತೇನೆ, ಅರ್ಧ ರಾತ್ರಿ ಹೋಯ್ತೇನೆ.
ಹ್ಮ್ ಹ್ಮ್ ಹ್ಮ್
ಒಂದು 4 ಮಂದಿ ಜನ ಬಂದು ಹೇಳಿದ್ರಿಗೂ ಚಿಟ್ಟವಾಡಿ PDO ಬಂದನು, ಎಲ್ಲರೂ ಬಂದನು, ಎಲ್ಲರೂ ಹರಿಹರ ರಮೇಶ್, ಮರ್ಕುನಿ ಚಂದ್ರಕಾಂತ ಎಲ್ಲರೂ ಬಂದರು, ಜಗದೇವಿ ಎಲ್ಲರೂ ಬಂದರು.
ಹ್ಮ್ ಹ್ಮ್
ಬಂದ್ರೆ ಯಾರು ಮಾತು ಕೇಳಿಲ್ಲ.
ಹ್ಮ್
ಕೇಳಲ್ಲ ಬಲ್ಲ ಅವರು ಹುದುರ ಅನ್ಬೇಕು, ಪೊಲೀಸ್ ಸ್ಟೇಷನ್ದಾಗ ಹಾದಿ ಬಿಡ್ತೇವಮ್ಮ ಅಂತ ಅನ್ಬೇಕು. ಆಲ್ರೆಡಿ ಮನೆಗೆ ನೆಂಟರು ಬಂದರು. ನೆಂಟರು ಬಂದ್ರೆ ಆಚೆಗೆ ಈಚೆಗೆ ಜಂಪ್ ಹೊಡ್ಲಕ್ಕೆ ಹೋದ್ರೆ ನನಗೆ ಹಿಡ್ಕಲ ಬಂದಾರ. ನನ್ನ ಮನ್ಯಾಗ 5 ತೊಲಿ ಬಂಗಾರ ಹೋಗ್ಯದ, 50,000 ರೂಪಾಯಿ ಹೊಂಟೋಗ್ಯದ ಅಂತಂದರು. ಅದು ನಮ್ಮ ಅಮ್ಮರು ಏನು ಇದಾಯ್ತಾರೆ. ಈಗ ನಾ ಹಾದಿ ಇಲ್ದೇನೆ ಹೆಂಗೆ ಬರ್ತಾರೆ?
ಹ್ಮ್.
ಈಗ ಅವ್ರಿಗೆ ಬದಲಾವಣೆ ಆಯ್ತಾರೆ, ನಾಳಿನ ದಿನ ನನ್ನ ಮಕ್ಕಳು ಹೋಯ್ತಾರೆ ಅಂತಂದ್ರೆ ನನ್ನ ಮಕ್ಳಿಗೆ ಆದ್ರೆ ಭೀ ಓಟೆ, ನನಗಾದ್ರೆ ಭೀ ಓಟೆ, ನೆಂಟ್ರಿಗೆ ಆದ್ರೆ ಭೀ ಓಟೆನ ಅಂತಂದ್ರೆ ಅದು ಹೆಂಗೆ ಉಪಯೋಗ ಹೆಂಗೆ ಮಾಡ್ತೀರಿ?
ಈಗ ನಿಮ್ಮ ಮನೆ ಅವಲ್ಲ, ಆ ಮನೆ ಹಿಂದ್ ಸೈಡ್ ರೋಡ್ ಇಲ್ರಿ?
ಹಾಂ. ಅದ ರೀ.
ಹಿಂದ್ ಸೈಡ್ ಅದಾನ?
ಹಾಂ, ಅದ.
ಹಾಂ.
ಹಿಂದ್ ಸೈಡ್ ಅದ.
ಹ್ಞೂ.
ಈಗ ಆಲ್ರೆಡಿ ಅದು ಹಿಂದಿನ ಹಿಂದಕ್ಕೆ ಹೋಗ್ಲಕ್ಕ ಹಿಂದ್ ಸೈಡಿ ಅದ, ಹಿಂದ್ ಸೈಡಿಂದ ಹಾದಿ ಇಲ್ಲ.
ಅವಲ್ಲ. ಹಾಂ.
ಅದು ಏನದ, ಹಿಂದ್ ಸೈಡಿಗೆ ನಮ್ಮ ಅಣ್ಣವ್ರದು, ಸೆಂಟ್ರದಾಗ ನಾವು ಇದ್ದೇವು, ಈಚೆ ಸೈಡಿಗೆ ನಮ್ಮ ದೊಡ್ಡವರು.
ಹಾಂ. ಬೆನ್ಗೋಡಿ ಅದನ. ಈಗ ನಿಮ್ಗಾರ ಬೇರೆ ರೋಡ್ ಇಲ್ಲಲ್ರಿ?
ಬೇರೆ
ಇದೊಂದು ಬಿಟ್ಟು ಬೇರೆ
ಇಲ್ಲ ರೀ, ಇಲ್ಲ, ಇದು ಒಂದೇ ಅದ ರೀ, ಇದೊಂದೇ ರೋಡ್ ಅದ.
ಇದು ಒಂದೇ ಹಾದಿ ಅದ.
ಹಾ, ಇದೊಂದೇ ಅದ ರೀ.
ಇದು ಒಂದೇ ರೋಡ್ ಅದ.
ಹಾಂ.
ಹಿಂದಿಲ್ಲ, ಹಿಂದ್ ಪ್ಲೇಟ್ ಅದ ಅವ್ರು ಹಾ,
ಏನು ಗೌರ್ಮೆಂಟ್ ಏನು ನ್ಯಾಯ ಕೊಡಿಸ್ತದ ಕೊಡಿಸಲ್ದ ಕೀಟ್ ಹೇಳ್ರಿ.
ಚೆನ್ನಾಗಿ ಕೂಡ್ಸಲ್ಲ ಅಂತಂದ್ರೆ ಭೀ
ಇದಕ್ಕೆ ಹಾದಿ ಮಾಡ್ಕೊಡ್ರಿ.
ಹ್ಞೂ.
ಗೋರ್ಮೆಂಟ್ ಲ್ಯಾಂಡ್ ಅದ ಸರ್.
ಹ್ಞೂ.
ಮತ್ತು ನನಗೇನು ಇದಿಲ್ಲ, ನಮ್ಮ ಅಪ್ಪನೂ ಪಟ್ಟ ಜಿಲ್ಲೆ ಜಮೀನ್ದಾಗ ಇಕ್ಕಿಲ್ಲ.
ಹ್ಞೂ.
ಪಟ್ಟ ಜಮೀನು ಅದ ಅಂತ ನಾವು ಹೊಲ್ದಾಗ ಹೋಗಿ ನಾವು ಮನೆ ಕಟ್ಕೊಂಡು ಕುಂತಿಲ್ಲ.
ಹ್ಞೂ.
ಅದ ನಮ್ಮ ಅಪ್ಪನ ಹಳೆ ಮನೆ ಅದ, ಹೊಲ ಅದ, ಅದಕ್ಕೆ ಹಾದಿ ಭೀ ಅದ ನಮ್ಗೆ.
ಹ್ಞೂ. ಈಗ ಇದು ಎಲ್ಲಿ ತನದ ರೋಡ್ ತೋರ್ಸ. ಇದು ಚಾಲೂನೇ ಚಾಲೂನೇ ರೀ.
ಇದು ಹಾದಿ
ಹ್ಞೂ.
ಹಾದಿ ತೋರಿಸ್ತೇನೆ ಅದಕ್ಕೇನದ ಸರ್. ಈಗ ಹೊಲ್ತನ ಬರ್ತದೆ ಸರ್, ಆ ಬಾತ್ರೂಮ್ ತನ.
ಹ್ಞೂ.
ಈ ಕಡೆ ಇಲ್ಲಿ ಪೇಪರ್ದಾಗ ಏಟದ ಓಟ ಬಿಡಲ್ರಿ, ನನಗೇನು ಅಂತದ ಇಲ್ಲ.
ಹ್ಞೂ.
ನೋಡಿ ಸರ್, ಈಗ ಇಲ್ಲಿ ತನ ಇದು ಪಾಶು ಮನೆ, ಅದು ಇಟ್ಕ ಪಟ್ಟ ಜಮೀನು ಅಂತಂದ್ರೆ ಈಗ ನಾನು ಲೇಬರ್ ಕೆಲ್ಸಕ್ಕೆ ಹೋಗ್ಲತ್ತಲ್ಲ, ಹಿಂಗೆ ಸಂಜೆಯಿಂದ ಹೆಂಗೆ ಹೋಗ್ಬೇಕಂತಂದ್ರೆ ಯಾವಾಗ ಹಿಂಗೆ ಟಾಪ್ಲಸ್ ಹಿಂಗೆ ಪದೇನು ಹೋಯ್ತೇನೆ.
ಹ್ಞೂ. ಹ್ಞೂ.
ಹ್ಞೂ.
ಎಷ್ಟು ಜನದ ಹೋಗ್ಬೇಕು ಸರ್? ದೊಡ್ಡವ್ರು ಅಂತಂದ್ರೆ ನಾವು ಹೋದೆವು, ಸಣ್ಣ ಹುಡುಗರು ಇಂಥ ಪದದಿಂದ ಶಾಲೆಗೆ ಸ್ಕೂಲಿಗೆ ಹೆಂಗೆ ಹೋಯ್ತಾರೆ?
ಅಂದ್ರೆ ಈ ಕಡೆಯಿಂದ ನಿಮಗೆ ರೋಡ್ ಬೇಕಾಗ್ಯದ,
ಈ ಆ ಕಡೆಯಿಂದ ಹಾದಿ ಈ ಕಡೆ ಬೇಕಾಗ್ಯದ ರೀ.
ಆ ಕಡೆ ಬೇಕಾಗ್ಯದ, ಬಟ್ ಅವ್ರು ಆ ಕಡೆ ಕ್ಲೋಸ್ ಮಾಡ್ಯಾರ.
ಕ್ಲೋಸ್ ಮಾಡಾಕ್ಯಾರ ರೀ.
ಹ್ಞೂ.
ಅಂದ್ರೆ ಬಿಡ್ತೆ ಅಂತಂದ್ರೆ ಸರ್, ಬಿಡಲ್ಲ ಅಂತಂದಿಲ್ಲ, ಬಿಡ್ತೆ ಅಂದ್ರೆ ಇದ್ದಿನ ಹೇಳಕ್ಕೆ ನಾನು ನೋಡಿ ಸರ್.
ಸರ್, ಗೌರ್ಮೆಂಟ್ ನ್ಯಾಯನೇ ಕೊಡಲ್ದು ಅಂದ್ರೆ ಈಗ ನಾನು ಎರಡು ಮಕ್ಕಳು ನನ್ನ ಗಂಡಗೆ ತಂದು ನಾ ಅಲ್ಲೇ ಗೌರ್ಮೆಂಟ್ದಾಗ ಅಲ್ಲೇ DC office ಮುಂದೆ ಕುಂತು ನಾ ಅಲ್ಲೇ ಜೀವ ಕೊಡ್ತೇನೆ ನೋಡ್ರಿ ಇವತ್ತು.
ಈಗೋ ತಮ್ಮದಿಲ್ಲ, ನಾವು 10 ವರ್ಷ ಆದ್ರೆ ಭೀ ನನ್ನ ಚೆನ್ನಾಗಿ ನನ್ನ ಹೆಂಡ್ರ ಮಕ್ಳಿಗೆ ಹಿಡ್ಕೊಂಡೆ ಹೇಳ್ದೇನಿ, ಆ ಚೆನ್ನಾಗಿ ಯಾನ ದೊಡ್ಡ ಬಾಡಿ ಆಯಿತು, ಆ ಚೆನ್ನಾಗಿ ನಂದೇ ಈಗ ಹೋಯ್ತಾ ಹೋಯ್ತಾ ಆಕ್ಸಿಡೆಂಟ್ ಆಯಿತು, ನಾ ಸತ್ತ, ನನ್ನ ಬಾಡಿ ಹೆಂಗೆ ತರ್ತೀರಿ?
ನನಗೆ ನ್ಯಾಯ ಬೇಕು ಯಾವ್ದು ಅಂಬದು ಹಾದಿ ನನಗೆ ಓಪನ್ ಹಾಕ್ಕೊಡ್ಬೇಕು. ಈ ತಪ್ರಾಗ ಬಿದ್ದು ನನ್ನ ಗಂಡ ಬೇಗ ಹೊತ್ತು ಮುಳಿ ಸಂಧ್ಯಾಕ ಹೋಯ್ತಾರ, ರಾತ್ರಿ 8 ಹೋಯ್ತದ 9 ಹೋಯ್ತದ್ರಿ.
ನನ್ನ ಬಾಡಿ ತಂದು ನಡು ಮನ್ಯಾಗ ಹೆಂಗೆ ಹಾಕ್ತೀರಿ?
ಈ ಹೊರಗೆ ಕೊಯ್ಲಾಕ ಒಂದು ಸ್ವಲ್ಪ ಜಾಗ ಇಲ್ಲ ನನಗೆ.
ಆ ನನಗೆ ಒಂದು ಆಪತ್ತು ಅದನ ಏನ ಇಲ್ಲ ಹೇಳ್ರಿ. ಈ ದಿನ ಮಿನಿಮಮ್ ಇಲ್ಲ ಅಂತ ಏನು
ಏನು ನಾವೇನು ಕಮರ್ಷಿಯಲ್ ಜಾಗ ಇಲ್ಲ ಸರ್, ಗೌರ್ಮೆಂಟ್ ಲ್ಯಾಂಡ್ ಜಾಗ ಅದ, ಅವ್ರು ಕಟ್ಟ್ಯಾರ ನಾವು ಕಟ್ಟಿದ್ದೇವೆ.
ಹಕ್ಕಲ್ಲ ಅಂತ ನಮ್ಮ ಅಪ್ಪನ ಕರ್ದಿ ಅದನ.
ಮನೆಗೆ ಹಾದಿರೇ ಬೇಕಾ ಬ್ಯಾಡ್ದು ದಾರಿ ನನಗೆ?
ನೀ ಬಿ ಬದುಕಪ್ಪ, ನಾ ಬಿ ಬದುಕ್ತೆ.
ಇಲ್ಲ ಅಂದ್ರೆ ಈಗ ನನಗೆ ಎರಡು ಮಕ್ಕಳು, ಎರಡು ಮಕ್ಕಳು ತಗೋತೆ, ನನ್ನ ಗಂಡು ತಗೋತೆ, ಅಲ್ಲೇ ಕುಂತ ಅಲ್ಲೇ ಜೀವ ಕೊಡ್ತೇನೆ. ಗೌರ್ಮೆಂಟ್ ನ್ಯಾಯ ಕೊಡ್ತದ ಕುಡ್ಸಲ್ದ ನನ್ಗೆ ಕೀಟ್ ಹೇಳ್ರಿ ನನಗೆ.
ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ ಮಾತಾಡೋದು. ಇಂದು ನಾವು ಬೀದರ್ ತಾಲೂಕಿನ ಚಿಟ್ಟವಾಡದಲ್ಲಿದ್ದೇವೆ. ಕಾರಣ ಯಾಕೆ ಅಂತಂದರೆ, ಈ ಪಂಚಾಯತ್ಗಳಲ್ಲಿ ಏನು ಇದೇ ಗ್ರಾಮದಲ್ಲಿ ಒಂದು ಇದೇ ಗ್ರಾಮದಾಗದಲ್ರಿ ಪಂಚಾಯತ್, ಇದೇ ವಾಡ್ಯದಾಗ ನಂತರ ಒಂದು ಗ್ರಾಮ ಪಂಚಾಯತ್ ಇದೆ. ಪಂಚಾಯತ್ PDOಗಳು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾರು ಪ್ರಭಾವಿ ವ್ಯಕ್ತಿಗಳಿರ್ತಾರ, ಯಾರು ಅವ್ರಿಗೆ ಲಂಚಗಳು ಕೊಡ್ತಾರ, ಅಂಥವ್ರ ಬೆನ್ನೆಲುಬಾಗಿ ಏನಂತಂದ್ರೆ ಇವರು ಕೆಲಸ ಮಾಡ್ತಾ ಇದ್ದಾರ. ಅವ್ರಿಗೆ ಏನಂತಂದ್ರೆ ಸಪೋರ್ಟ್ ಮಾಡಿ ಏನು ಅಮಾಯಕರು ಇರ್ತಾರಲ್ಲ ಅಂಥವ್ರಿಗೆ ಏನಂತಂದ್ರೆ ಇವರು ಅನ್ಯಾಯ ಮಾಡೋದೇನಂತಂದ್ರೆ ನಾವು ಸುಮಾರು ಸಾರಿ ಹೇಳ್ತಾ ಇದ್ದೇವೆ. ಮತ್ತು ಈಗ ಸದ್ಯಕ್ಕೆ ಏನಂದ್ರೆ ಅದೇ ವಿಷಯ ಕುರಿತು ನಾವು ಮಾತಾಡೋಕೆ ಬಂದಿದ್ದೆವು. ಇಲ್ಲಿ ನಿಮಗೆ ಕಾಣಿಸ್ತಿರ್ಬಹುದು, ಈಗ ತನಕ ತೋರ್ಸ್ಯಾರ ಇಲ್ಲಿ. ಇಲ್ಲೊಂದು ಆರು ಮನೆಗಳಿದ್ದಾವೆ ಇಲ್ಲಿ. ಅಂದ್ರೆ ಸಾಲಿಗೆ ಹೋಗೋದಂತ ಒಂದು ಕಂಪೌಂಡ್ಲಿಂದ ಈಚೆ ಕಡೆ ಹಿಂದಕ್ಕೆ ಏನಂತಂದ್ರೆ ಆರು ಮನೆಗಳಿದ್ದಾವೆ ಒಂದೇ ರೋಡಿಗೆ, 12 ಫೀಟ್ ರೋಡು. ಆಚೆಗೆ ಮೂರು ಮನೆಗಳು, ಈಚೆಗೆ ಮೂರು ಮನೆಗಳಿದ್ದಾವ. ಫಸ್ಟ್ ರೋಡಿಗೆ ಏನಂತಾರೆ, ಆ ಸಾಲಿ ಕಂಪೌಂಡ್ಗೆ ಹತ್ತಿರ್ತಕ್ಕಂತಹ ರೋಡಿಗೆ ಏನಂತಾರೆ, ಆಚೆಕೊಂದು ಈಚೆಕೊಂದು ಮನೆ ಇದ್ದರು ಅವರು ಜಾಗ ಒತ್ತುವರಿ ಮಾಡ್ಕೊಂಡಾರ. ಅಂದ್ರೆ ಹಿಂದಿಂದ ಎರಡು ಮನೆದವ್ರಿಗೆ ಬರ್ಲಾಕ ರಸ್ತೆ ಕೊಡ್ತಾ ಇಲ್ಲ. ಇದು ಒಂದು 2 ವರ್ಷದ ಹಿಂದ ಅದು ಓಪನ್ ಆಗಿದ್ದಿನಂಥ ರಸ್ತೆ 2 ವರ್ಷದ ಈಚೆಗೆ ಏನಂತಂದ್ರೆ ಅವ್ರು ಪ್ರಭಾವಿ ವ್ಯಕ್ತಿಗಳು ಮತ್ತು ಶ್ರೀಮಂತರು ಇದ್ದಿರಬಹುದು. ಹಾಗಾಗಿ ಏನಂತಂದ್ರೆ ಅವರು ಅನಧಿಕೃತವಾಗಿ ರಸ್ತೆ ನಂತರ ಒತ್ತುವರಿ ಮಾಡಿಕೊಂಡು ರಸ್ತೆ ಮೇಲೆ ಏನಂತಂದ್ರೆ ಮನೆಗಳು ಕಟ್ಟಿದ್ದಾರೆ ಅವರು. ಈಗಾಗಲೇ ಅಂದ್ರೆ ಕಂಪೌಂಡ್ ಎಲ್ಲ ತೋರಿಸಿದ್ದಾರೆ. ಹಾಗಾಗಿ ಈ PDOಗಳು ಏನಂತಂದ್ರೆ ಕೆಲಸ ಏನು, ಎಲ್ಲಿ ಅನಧಿಕೃತವಾಗಿ ಜಾಗಗಳು ಕಬ್ಜಾ ಆಯ್ತಾವ ಅಲ್ಲಿ ಏನಂತಾರೆ ಒಂದು ದೂರು ಬಂತು ಅಂತಂದ್ರೆ ಅದಕ್ಕೆ ಹೋಗಿ ಸಮಸ್ಯೆ ಬಗೆಹರಿಸ್ಬೇಕು. ಇವರು ಸುಮಾರು ಒಂದು ಎಷ್ಟು 8-9 ತಿಂಗಳೈತ್ರಿ?
ಹ್ಞೂ, 8.
8-9 ತಿಂಗಳಾಯ್ತು. ಇವ್ರು ಏನಂತಂದ್ರೆ ಇಲ್ಲಿ ಈ ರಸ್ತೆ ಏನಂತಂದ್ರೆ ಎಂದು ಒತ್ತುವರಿ ಮಾಡ್ಕೊಂಡಾರ ಅಂದಿನ ಹಿಡ್ಕೊಂಡು ಏನಂತಂದ್ರೆ ಇಲ್ಲಿ ಅಮಾಯಕರಿದ್ದಾರ. ಇವ್ರು ಏನಂತಾರೆ ಹೋಗಿ ದೂರುಗಳು ಕೊಟ್ಟಾರ, ಮೌಖಿಕವಾಗಿ ಹೇಳಿದಾರ. ಅಲ್ಲಿದ್ದು PDOಗಳು ಇಲ್ಲಿಗೆ ಬಂದಾರ, ಎಲ್ಲ ನೋಡ್ಕೊಂಡು ಹೋಗ್ಯಾರ. ಇಲ್ಲಿ 12 ಫೀಟ್ ರೋಡ್ ಜಾಗ ಇದ್ದಿಂದ ಏನಂತಂದ್ರೆ ಇವು ಎರಡು ಈಚೆಕಿಂದ ಎರಡು ಮನಿದವ್ರ ಬಲ್ಲಿ ಮತ್ತು ಈಚೆಕಿಂದ ಎರಡು ಮನಿದವ್ರ ಬಲ್ಲಿ ಡಿಜಿಟಲ್ ಖಾತೆಗಳವ. ಆ ಖಾತೆಗಳು ಮಾಡಿಕೊಟ್ಟಿದ್ದಾರೆ ಭೀ PDOಗಳೇ, ಇದೇ PDO. ಆದ್ರೆ ಡಿಜಿಟಲ್ ಖಾತೆ ಮಾಡಿಕೊಟ್ಟಿನ ಮೇಲೆ ಮತ್ತೆ ಇಲ್ಲಿ ಜಾಗ ಮುಂದೆ ಇರ್ತಕ್ಕಂಥ ಏನು ಎರಡು ಮನಿದವರು ಅಥವಾ ಎರಡು ಮನಿದವರು ಒಂದೇ ಮನಿದವರು, ಒಂದೇ ಮನಿದವರು, ಏನು ಹೆಸರು ಅವರು? ಅಣ್ಣ ತಮ್ಮ ಇಬ್ಬರು ಭೀ ಸೇರಿಕೊಂಡು ಅವ್ರ ಬಲ್ಲಿ ದುಡ್ಡು ಹೆಚ್ಚಾಗಿರಬೇಕು ಅವ್ರು. ಅಥವಾ ಇಲ್ಲಿ ಇರ್ತಕ್ಕಂಥ PDOಗೆ ಅಂದ್ರೆ ಏನಾರ ಲಂಚ ಕೊಟ್ಟನಾಗೆ ಸುಮ್ಮನೆ ಕೊಡ್ತಾನೆ. ಸುಮ್ಮನೆ ಯಾವ PDO ಭೀ ಸುಮ್ಮನೆ ಕೊಡಲ್ಲ. ಇವ್ರ ಬಲ್ಲಿ ಏನಂತಂದ್ರೆ ಹಿಂದಾಗಿ ದುಡ್ಡು ತಗೊಂಡಿರಬಹುದು. ಹಾಗೆ ಏನಂತಾರೆ ಅವ್ರು ಒತ್ತುವರಿ ಮಾಡ್ಕೊಂಡ್ರು ಕೂಡ ಏನಂತಾರೆ ಬಾಯಿ ಮುಚ್ಕೊಂಡು ಕುಂತಾರಂತಂದ್ರೆ ಇಲ್ಲಿರ್ತಕ್ಕಂತಹ PDO ಏನಂತಾರೆ ನಾಲಾಯಕನಂತಂದು ಗೊತ್ತಾಯ್ತದ ನಮಗೆ. ಅಯೋಗ್ಯ PDO ಏನಂತಂದ್ರೆ ಇವತ್ತಿನ ದಿನ ಇವರು ಒಂದು ಅಮಾಯಕರು ಬಂದು ಅವರಿಗೆ ದೂರು ಅಥವಾ ಮನವಿ ಕೊಟ್ಟಿನಾಗ ಇಲ್ಲಿವರೆಗೆ ಅಂತಾರೆ ಅವ್ರು ಏನು ಸಮಸ್ಯೆ ಬಗೆಹರಿಸ್ತಿಲ್ಲ ಅಂತಂದ್ರೆ, ಇವತ್ತು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂಥ ಒಬ್ಬ ಅಧಿಕಾರಿ ಇವತ್ತು ಏನು ಕೆಲಸ ಮಾಡ್ತಾ ಇದ್ದಾನೆ ಅಂತಂದು ಇಲ್ಲಿ ಚಿಟ್ಟವಾಡಿದಾಗ ಅಂದ್ರೆ ನೋಡ್ಬೇಕು ನೀವು. ಈಗ ಏನಂತಂದ್ರೆ ಈಗಾಗಲೇ ನಮ್ಮ ಆತ್ಮೀಯರನ್ನು ಮಾತಾಡಿದ್ದಾರೆ ಅವರಿಗೆ PDOಗ. ನಾಳೆ ಏನಂತಾರೆ ನನಗೆ ಒಂದಿನ ಸಮಯ ಕೊಡ್ರಿ, ನಾಳೆ ನಾನು ಅದು ಎದುರು ಇರ್ತಕ್ಕಂಥದ್ದನ್ನ ಕ್ಲಿಯರ್ ಮಾಡ್ತಾ ಸರ್, ನನಗೆಲ್ಲ ಕರೆಕ್ಟಾಗಿ ಗೊತ್ತದ ಅಂತಂದು ಅವ್ರು ಹೇಳಿದಾರ. ಇದ್ರ ಬಗ್ಗೆದಾಗ ಅವ್ರಿಗೆ ಗೊತ್ತಿಲ್ಲ ಅಂತನೆಲ್ಲ, ಎಲ್ಲ ಸಂಪೂರ್ಣ ಏನಂತಾರೆ ಅವ್ರಿಗೆ ಗೊತ್ತದ. ನಾಳೆಗೆ ಒಂದಿನ ಏನಂದ್ರೆ ಅವ್ರಿಗೆ ಟೈಮ್ ಕೊಡ್ತೇವೆ. ನಾಳೆಗೆ ಒಂದಿನ ಅವ್ರು ತೆಗಿಲಿಲ್ಲ ಅಂತಂದ್ರೆ ಇದೇನಂತಂದ್ರೆ ಈ ಅಮಾಯಕರು ಏನಂತಂದ್ರೆ ಸೇರಿಕೊಂಡು ಮತ್ತು ನಮ್ಮ KRS ಪಕ್ಷದಿಂದ ಮತ್ತು ಭೀಮ್ ಆರ್ಮಿ ಸಂಘಟನೆದ ಮುಖಂಡರು ಏನು ಬಂದಾರಲ್ಲ, ಇವರು ನಾವೆಲ್ಲರೂ ಸೇರ್ಕೊಂಡು ಏನಂತಂದ್ರೆ ಈ PDOಗೆ ಏನಂತಂದ್ರೆ ಎತ್ತಂಗಡಿ ಮಾಡ್ಬೇಕಾಯ್ತದೆ. ಯಾಕಂದ್ರೆ ಇಂಥ ನಾಲಾಯಕರು ಆ PDO ಹುದ್ದೆಗೆ ಏನಂದ್ರೆ ಯೋಗ್ಯರಲ್ಲ ಅಂತಂದು ಹೇಳ್ತೇನೆ ನಾನು.
ಕೂಡಲೇ ಏನಂತಾರೆ ಈ ಸಮಸ್ಯೆ ಬಗೆಹರಿಸಬೇಕು. ಯಾಕಂತಂದ್ರೆ ಎಂದ್ ಇವರು ಬೇಸ್ಮೆಂಟ್ ಹಾಕ್ತಾ ಇದ್ರು, ಎಂದು ಒತ್ತುವರಿ ಮಾಡ್ಕೊಳಕಂದ್ರೆ ಒಂದು ಕಲ್ಲುಗಳು ಅಥವಾ ಮಣ್ಣುಗಳು ತಂದು ಹಾಕಿದ್ರು, ಆವತ್ತಿನ ದಿನನೇ ಇವ್ರು ಏನಂತಾರೆ ಅವರಿಗೆ ತಿಳಿಸಿದಾರ. ಇವತ್ತು ಗಾಡಿ ಕಟ್ಟೋ ತನಕ ಕುಂತಾನಂತಂದ್ರೆ ಅವನಿಗೆ ಏನಂತಂದ್ರೆ ಇವತ್ತು ಭಾಳ ಅಂದ್ರೆ ಚರ್ಬಿ ಬೆಳೆದದ ಅಂತಂದು ಹೇಳ್ಬೇಕಾಗ್ಯದ. ಹಾಗಾಗಿ ಏನಂತಂದ್ರೆ ಕಾದು ನೋಡ್ತೀವಿ. ಯಾಕಂತಾರೆ ಈಗ ಆತ್ಮೀಯರೇನು ಮಾತಾಡ್ಯಾರ, ನಾಳೆ ಅವ್ರ ತೆರವುಗೊಳಿಸಲಿಲ್ಲ ಅಂತಂದ್ರೆ ನಾಡ್ದಿನ ದಿನ ಏನಂತಾರೆ ನಮ್ಮ ಪಕ್ಷದಿಂದ ಮತ್ತೆ ಇಲ್ಲಿ ಭೀಮ್ ಆರ್ಮಿದ ಏನಂತಂದ್ರೆ ಮುಖಂಡರು ಬಂದಿದ್ದಾರೆ. ಮತ್ತೆ ಇಲ್ಲಿ ಮಾಧ್ಯಮದವರಿಗೆ ತಗೊಂಡು ಏನಂತಂದ್ರೆ ನಾವು ತಾಲೂಕಾ ಪಂಚಾಯತ್ ಮುಂದೆ ಏನಂತಾರೆ ಈ ಸದರಿ PDO ವಿರುದ್ಧ ಏನಂತಾರೆ ನಾವು ಹೋರಾಟ ಮಾಡ್ತೇವೆ ಅಂತಂದು ಹೇಳ್ತೇವೆ. ಹೇಳೇನಂತಂದ್ರೆ ಈ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ KRS.
ಇಲ್ಲಿರ್ತಕ್ಕಂಥ ಏನ್ ಇವ್ರು ಅಮಾಯಕರಿದ್ದಾರೆ, ಇವ್ರ ಬಳಿ ದನಕರುಗಳು ಬಿ ಇದ್ದಾವ. ಇವ್ರು ಈ ಕಡೆದಾಗ ಹೋಗಂತ ರಸ್ತೆ ಏನಂತಂದ್ರೆ ಇವ್ರು ಏನಂತಂದ್ರೆ ಈಗ ಇದು ಗಾಡಿ ಕಟ್ಕೊಂಡು ಕುಂತಾರ ಆಚೆಗೆ ಏನಂತಂದ್ರೆ ರೋಡಿಗೆ ಹೋಗ್ಬೇಕು, ಇವ್ರಿಗೆ ಹೋಗ್ಲಕ್ ದಾರಿ ಇಲ್ಲ. ಈ ಮನಿದವ್ರು ಏನಂತಂದ್ರೆ ಇದಕ್ಕೆ ಒತ್ತುವರಿ ಮಾಡ್ಕೊಂಡಾರ. ಈಗ ಇವ್ರು ಹೋಗ್ಲತ್ತಾರ ಹೆಂಗ ಅಂತಂದ್ರ ಇದು ಸಣ್ಣದು ಮರಿ ಅದ, ಇಲ್ಲಿ ಸಂದೆಗಿಂದಾಗ ನಾನು ನಿಮ್ಗೆ ಒಯ್ದು ತೋರಿಸ್ದೆ ನಾನು, ಇದ್ರ ತಾಯಿ ಬರ್ಬೇಕು ಹೆಂಗ? ಇವ್ರು ಇಲ್ಲಿ ಇರ್ತಕ್ಕಂಥ ಇವ್ರು ರೈತರು ಏನಂತಂದ್ರ ಅಮಾಯಕರು ಹುಲ್ಲಿನ ಹೊರಿ ಹೆಂಗ್ ತರ್ತಾರ ನೋಡ್ತೇನೆ ನಾ. ಇದು ಕರು ಇದು ಇದೊಂದು ಸಣ್ಣ ಕರುಣೆ ಏನಂತಾರೆ ಹೋಗೋಷ್ಟು ದಾರಿ ಇದೆ ಇಲ್ಲಿ. ಇದ್ರೊಳಗಿಂದ ಇವ್ರು ಹೋಯ್ತಾರಂದ್ರೆ ಇದು ಒಂದಿನ ಹೋದಂಗಲ್ಲ, 2 ವರ್ಷದಿಂದ ಏನಂತಂದ್ರೆ ಇವ್ರು ಸಮಸ್ಯೆಗಳು ಎದುರಿಸ್ತಾ ಇದ್ದಾರ. PDO ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಯ್ತಾ ಇಲ್ಲ ನೋಡಿ. ಈಗ ಇದು ಹಿಡ್ಕೊಂಡು ನನಗೆ ಹೋಗ್ಲಕ್ ಬರಲ್ಲ, ನನಗೆ ಹೋಲ. ಇದು ಸಣ್ಣ ಕರ ಬಾಜಿಗಾರಿ, ನೀವು ಆಚ ಕಡೆ ಇದೊಂದು ಸಣ್ಣ ಕರ ತಗೊಂಡು ನನಗೆ ಹೋಗ್ಲಕ್ ಬರಲ್ಲ ಅಂದ್ರೆ ಎಮ್ಮಿ ಹೆಂಗ್ ಬರ್ತದ ನೋಡ್ಬೋದು.
ಹಿಂದಕ್ಕೆ ಸರಿ.
ಇಲ್ಲಿ ಇಲ್ಲಿ ಇದು ನಿಂತೇವ್ ಇಬ್ಬರು ಅಂತಂದ್ರೆ ಇಲ್ಲಿ ಹೋಗ್ಲಕ್ಕೆ ಬರಲ್ಲ, ಈಗ ಯಾರೋ ಒಬ್ರು ಹೋಗ್ಬೇಕಾಯ್ತದ. ಇದು ಸಣ್ಣ ಮರಿ ಅದ, ಹೆಂಗೋ ಬರ್ತದ. ಇದ್ರ ತಾಯಿ ಹೆಂಗ್ ಬರ್ಬೇಕು, ಇವ್ರ ಎತ್ತುಗಳು ಹೆಂಗ್ ಬರ್ಬೇಕು, ಇವ್ರು ಬೈಕ್ ಹೆಂಗ್ ತಗೊಂಡ್ ಬರ್ಬೇಕು, ಈ PDOಗಳು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಯ್ತಾ ಇಲ್ಲ. ಬರೋದು ಹಂಗೆ ತರೋದು. ಹಾಗಾಗಿ ಬಂದು ಈ ರೋಡಿಗೆ ಟಚ್ ಆಗ್ಬೇಕು. ಇಲ್ಲಿ ಇಲ್ಲಿ ಈ ಕಡೆನೂ ಅಡಕಟ್ಟಿ ನಿಮ್ಗೆ ತೋರಿಸ್ತೇವೆ ಬರ್ರಿ. ಬಂಧುಗಳೇ, ಇಲ್ಲಿ ಆಕ್ಚುಲಿ ಇರ್ತಕ್ಕಂಥದ್ದು ಇದು ರಸ್ತೆ. ಈ ರೋಡಿನಿಂದ ಇವ್ರು ಏನಂತಾರೆ ಈಗ 2 ವರ್ಷದ ಹಿಂದೆ ಹಿಂಗಾಗಿ ಹೋಗ್ತಿದ್ರು. ಆಚೆಕಿನ ಗಾಡಿ ತೋರಿಸಿದೆ ನಾನು, ಹಂಗ ಸಂಜೆಗಿಂದಾಗ ಈ ಕಡೆದಾಗ ಬಂದೆವು. ಅಂದ್ರ ಕಣ್ಣಿಗೆ ಎದ್ರ ಸಮಸ್ಯೆ ಕಾಣಿಸ್ತಾ ಇದೆ ಕಡೆಕಂದ್ರೆ ಇಲ್ಲಿ PDO ಏನಂತಾರೆ ಏನ್ ಕೆಲಸ ಮಾಡ್ತಾನಂತ ಗೊತ್ತಾಯ್ತಾ ಇಲ್ಲ. ಇದು ಕೂಡಲೇ ಏನು ನಮ್ಮ ಆತ್ಮೀಯರಿಗೆ PDO ಅವ್ರೇನು ಮಾತು ಕೊಟ್ಟಿದ್ದಾರೆ, ನಾಳೆಗೆ ಮಾಡ್ತೆ ಅಂತ ಮಾತು ಕೊಟ್ಟಿದ್ದಾರೆ. ನಾಳೆ ಒಂದ್ ವೇಳೆ ಅವ್ರೇನಂತಾರೆ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಕೆಲಸ ನಾವು ಮಾಡ್ಬೇಕಾಯ್ತದ ಅಂತಂದು ಹೇಳಿ ಈ ಮಾತನ್ನಂದ್ರೆ ಮುಗಿಸ್ತೇನೆ. ಜೈ ಹಿಂದ್, ಜೈ KRS.
ಇವತ್ತು ಚಿಟ್ಟವಾಡಿ ಗ್ರಾಮದಲ್ಲಿ ನಾಗಪ್ಪ ಮತ್ತು ಪ್ರಕಾಶ್ ಅವರಿಗೆ ಮನೆಯಿಂದ ಆಚೆ ಹೋಗೋಕ್ಕೆ ದಾರಿನೇ ಇಲ್ಲ. ಯಾವುದಾದ್ರೂ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಾದ್ರೂ ದಾರಿ ಇಲ್ಲ, ಯಾವುದಾದ್ರೂ ಕೆಟ್ಟ ಕಾರ್ಯಕ್ರಮ ಮಾಡಬೇಕಾದ್ರೂ ಇಲ್ಲಿ ದಾರಿ ಇಲ್ಲ. ಮಕ್ಕಳಿಗೆ ಸ್ಕೂಲಿಗೆ ಹೋಗಬೇಕಾದ್ರೆ ಒಂದು 1.5 ಫೀಟು ಜಾಗದಲ್ಲಿ ಸಂದುಡಿ ಇದೆ, ಆ ಕಡೆಯಿಂದ ಹೋಗಬೇಕು. ಇಲ್ಲಾಂದರೆ ಇಲ್ಲಿ ಹೊಲಗೋದಾಗಿಂದ ಹುಲ್ಲುಗಳಿಂದ ದಾಟಕ್ಕೆ ಹೋಗೋ ಪರಿಸ್ಥಿತಿ ಬಂದಿದೆ. ಇಲ್ಲಿದ್ದಂಥ PDO ಅವರಿಗೆ ನಾವು ಕಾಲ್ ಮಾತಾಡಿ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್ ನಾವು ಮಾಡ್ತೀವಿ ಮಾಡ್ತೀವಿ ಅಂತೇಳಿ. ಅವ್ರಿಗೆ 8 ತಿಂಗಳಾಯಿತು, ಇಲ್ಲಿವರೆಗೂ ಕೆಲಸ ಏನೂ ಮಾಡಿಲ್ಲ.
ಈಗ ಅವ್ರು ನಾಳೆ ಹೇಳಿದ್ದಾರೆ, ನಾಳೆ ನಾನು ಯಾವುದೇ ಕಾರಣಕ್ಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾಡಿದರೆ ಒಳ್ಳೆಯದು, ಇಲ್ಲ ಅಂತಂದರೆ ನಮ್ಮ ಸಂಘಟನೆ ಕಡೆಯಿಂದ ನಾವು ಕಾನೂನುಬದ್ಧವಾಗಿ ಯಾವ ರೀತಿ ಮಾಡ್ತೀವಿ ನಾವು ಮಾಡ್ತೀವಿ. PDO ಸಾಹೇಬ್ರೆ, ನೀವು ಅಲ್ಲೇ ಕೂತ್ಕೊಂಡು ಪಂಚಾಯತ್ ಕೂತ್ಕೊಂಡು ನೀವು ಏನು ಮಾಡ್ತೀರಿ ನೀವು ಮಾಡ್ಕೋರಿ. ನಮ್ಮ ಮುಂದೆ ನಮ್ಮ ಕಾನೂನುಬದ್ಧವಾಗಿ ನಾವು ಯಾವ ರೀತಿ ಈ ನೊಂದವರಿಗೆ ನಾವು ದಾರಿ ಇಲ್ದವ್ರಿಗೆ ನಾವು ಯಾವ ರೀತಿ ದಾರಿ ತೋರ್ಸಕೊಂಬೋದು ನಾವು ದಾರಿ ತೋರಿಸ್ಕೊಡ್ತೀವಿ. PDO ಸಾಹೇಬ್ರೆ, ನಿಮಗೆ ಸ್ಪೆಷಲಾಗಿ ಹೇಳ್ತಾ ಇದ್ದೀವಿ, ನೀವು ಆದಷ್ಟು ಬೇಗ ನಾಳೆ ಅಂದ್ರಿ ನಮಗೆ ನಾವು ಕಾಲ್ ಮಾಡಿದಾಗ ನೀವು ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ, ಮಾಡಿಕೊಡ್ಲೇಬೇಕು. ಒಂದು ವೇಳೆ ಮಾಡಿಕೊಡ್ಲಿಲ್ಲ ಅಂದರೆ ನೀವು ಪಂಚಾಯತಲ್ಲಿ ನೀವು ಕೂತ್ಕೊಳ್ಳಿ, ನಾವು ನ್ಯಾಯ ಕೊಡಿಸ್ಕೊಡ್ತೀವಿ. ಮತ್ತು ಆಮೇಲೆ ನಿಮ್ಗೆ ನಾವು ಯಾವ ರೀತಿ ನಿಮಗೂ ಯಾವ ರೀತಿ ನ್ಯಾಯದ ಪ್ರಕಾರ ಎಲ್ಲಿ ಕೊಡಿಸ್ಬೇಕು ಆ ನಡ ನಾವು ಕೊಡ್ತೀವಿ. ಇಷ್ಟು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ನನ್ನ ಹೆಸರು ಅಂಬರೀಷ್ ಕುದುರೆ, ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷ. ಜೈ ಭೀಮ್.
ಇಂದು ಬೀದರ್ ತಾಲೂಕಿನ ಚಿಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಕುಟುಂಬಗಳ ಮಧ್ಯೆ ಇಬ್ರಿಗೂ ಒಂದೇ ರಸ್ತೆ ಇದೆ. ಆದರೆ ಪ್ರತಿಯೊಂದು ಕುಟುಂಬಕ್ಕೂ ಜೀವನದಲ್ಲಿ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳು ಹಾಗೂ ಹಕ್ಕುಗಳು ಸಿಗಬೇಕಂತ ಸರ್ಕಾರದಲ್ಲಿ ಇರುತ್ತೆ. ಆದರೂ ಕೂಡ ಇಲ್ಲಿನ PDO ಅವರು ಒಂದು ಬೇಜವಾಬ್ದಾರಿ ವಹಿಸಿ ಇಲ್ಲಿನ ಸುಮಾರು ಒಂದು ನಾಲ್ಕೈದು ಕುಟುಂಬಗಳಿಗೆ ಏನಪ್ಪ ಅಂದ್ರೆ ಅವ್ರು ತೊಂದರೆ ಆಗ್ತದೆ, ರಸ್ತೆ ತೊಂದರೆ ಆಗ್ತಿದ್ರು ಕೂಡ ಅವರು ಒಂದು ಬೇಜವಾಬ್ದಾರಿತನದಿಂದ ಇಲ್ಲಿ ರಸ್ತೆ ಮಾಡಿಕೊಟ್ಟಿಲ್ಲ. ಇದರಿಂದ ಏನಾಗ್ತಾಯಿದೆ ಅಂದರೆ ಕುಟುಂಬಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅವ್ರು ಪ್ರತಿದಿನ ತಮ್ಮ ಮಕ್ಕಳಿಗೆ ಶಾಲೆಗೆ ಕಳ್ಸೋದಾಗಲಿ, ಅವ್ರು ಕೂಲಿ ಕಾರ್ಮಿಕ ಕೆಲ್ಸಕ್ಕೆ ಹೋಗೋದಾಗಲಿ, ಇನ್ನಿತರ ಕೆಲಸಗಳಿಗೆ ತೊಂದರೆ ಆಗ್ತದೆ. ಇದಕ್ಕೆ ಮೇನ್ ಜವಾಬ್ದಾರಿ ಯಾರು ಅಂದ್ರೆ PDO ಅವರ. ಈ ಕುಟುಂಬಗಳು ಪರಸ್ಪರ ಅವ್ರಿಗೆ ಇವ್ರಿಗೆ ತೊಂದರೆ ಆಗ್ತಾಯಿದೆ ಅಂದರೆ ಅವ್ರು ಬಂದು ಇದು ಒಂದು ಏನಪ್ಪ ಅಂದ್ರೆ ಸಮಸ್ಯೆ ಪರಿಹಾರ ಮಾಡಬೇಕು. ಆ ಕಾರಣದಿಂದ ಒಂದು ವೇಳೆ ಈಗಾಗಲೇ ನಮ್ದೆಲ್ಲ ಟೀಮು ಮತ್ತು ಏನಪ್ಪ ಅಂದ್ರೆ ಕುಟುಂಬದವರೆಲ್ಲ ಮನವಿ ಮಾಡಿದರು. ಆದರೂ ಕೂಡ ಅವ್ರು ಇದಕ್ಕೆ ಪರಿಹಾರ ಮಾಡ್ತಿಲ್ಲ. ಒಂದು ವೇಳೆ ಅವ್ರು ಇದು ಕೆಲವೊಂದು 15 ದಿನಗಳಲ್ಲಿ ಇದು ರಸ್ತೆ ಮಾಡ್ಕೊಡಲ್ಲ ಹೋದ್ರಂದ್ರೆ ಅವ್ರಿಗೆ ಅಮಾನತಾಗುವ ರೀತಿಯಲ್ಲಿ ಏನಪ್ಪ ಅಂದ್ರೆ ನಾವು ಭೀಮ್ ಆರ್ಮಿ ಸಂಘಟನೆಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ. ಅದೇ ರೀತಿ ಆ ಕುಟುಂಬಕ್ಕೂ ಈ ಕುಟುಂಬಕ್ಕೂ ಇಬ್ಬರಿಗೂ ನ್ಯಾಯ ಸಿಗಬೇಕು, ಇಬ್ಬರಿಗೂ ಯಾವುದೇ ಕೂಡ ಅನಾನುಕೂಲತೆ ಆಗಬೇಕು, ಸರವಾಗಿ ಮೂಲಭೂತ ಸೌಕರ್ಯಗಳು ಪಂಚಾಯತ್ಲಿಂದ ಸಿಗಬೇಕಂತ ನನ್ನ ಆಗ್ರಹ ಇದೆ. ಜೈ ಭೀಮ್.
ಏನದ ಓದಿ ಹೇಳಿ. ಬೆಳಕಾರ ಹಾಕಿದ್ರೆ ಲೈಟ್ ಬಿಲ್ ನೀವು ಕತ್ಲಾಕ್ ಕುಂತೀರಿ. ಕರೆಂಟ್ ಹೋಯ್ತು. ಹಾಕ್ಲೆ ಟಾರ್ಚು. ಟಾರ್ಚ್ ಹಾಕಿ ಓದಿ ಹೇಳ್ತಿತ್ತು ನಿಮಗೆ ಪೂರಾನೆ.
ಇರ್ಲಿ ಇರ್ಲಿ ಇರ್ಲಿ, ಅವ್ರು ಓದ್ಕೋತಾರ. ಖಾಲಿ ಕೊಡ್ರಿ, ರಿಸೀಟ್ ತಗೋರಿ.
ಅಕೌಂಟ್ ಆಫೀಸರ್ ಆಗೋತ್ ಅವರೇ ಮಾತಾಡಿದ್ರು.
ಅದೇ ನಿಮ್ಗೆ ಹಚ್ಚಿದ ಫೋನು.